4ನೇ ತರಗತಿ ಕನ್ನಡ ಪಾಠ ದುಡಿಮೆಯ ಗರಿಮೆ ಪದ್ಯ. ಕಬ್ಬಿಣ ಕುಟ್ಟುತ್ತ ಹಾರೆಯ ಮಾಡುತ್ತ ಮುದದಿಂದ ಕೊಡುವೆನು ರೈತನಿಗೆ, ಬೆಳೆಯನು ಬೆಳೆಯಲು ನೆರವನ್ನು ನೀಡುವೆ ಜನರನ್ನು ಸಲಹುವ ದಾತನಿಗೆ. ಅಂದರೆ ಇಲ್ಲಿ ಯಾರ ಬಗ್ಗೆ ಮಾತಾಡ್ತಿದ್ದಾರೆ? ಇಲ್ಲಿ ಕಬ್ಬಿಣವನ್ನು ಕುಟ್ಟುತ್ತಾ ಕಮ್ಮಾರ ಅಂದರೆ ಕಬ್ಬಿಣದ ವಸ್ತುಗಳನ್ನು ತಯಾರಿಸುವವರು ಯಾರು? ಕಮ್ಮಾರ. ಹಾರೆ, ಗುದ್ಲಿ, ಕತ್ತಿ, ಕೊಡ್ಲಿ ಇಂಥ ಮುಂತಾದ ಅನೇಕ ವಸ್ತುಗಳನ್ನು, ಕಬ್ಬಿಣದ ವಸ್ತುಗಳನ್ನು ತಯಾರಿಸೋರು ಯಾರು? ಕಮ್ಮಾರ. ಕಾಡನ್ನು ಸೇರುತ್ತ ಒಣಮರ ಹುಡುಕುತ್ತ ನೇಗಿಲ ಅಳತೆಗೆ ಕೊಯ್ಯುವೆನು, ಉತ್ತಮ ಹಲವನ್ನು ಮಾಡುತ್ತ ನೊಗವನ್ನು ಕೆತ್ತನೆಯೊಂದಿಗೆ ನೀಡುವೆನು. ಇಲ್ಲಿ ಮರಗೆಲಸ ಮಾಡೋರು ಯಾರು? ನೇಗಿಲನ್ನು ಮಾಡೋರು. ನೇಗಿಲನ್ನು ಒಣಮರವನ್ನು ಹುಡುಕುತ್ತಾ ಒಣಮರವನ್ನು ನೇಗಿಲಿನ ಅಳತೆಗೆ ಕೊಯ್ದು ಅದನ್ನು ಉತ್ತಮ ಹಲ ಮಾಡಿ ಅದನ್ನು ನೊಗವನ್ನು ಕೆತ್ತನೆ ಮಾಡಿ ಅದನ್ನು ನೊಗ ನೇಗಿಲನ್ನು ಮಾಡೋದು ಯಾರು? ಮರಗೆಲಸ ಮಾಡುವವರು. ಬಟ್ಟೆಯ ಗಂಟನ್ನು ಒಟ್ಟಿಗೆ ಸೇರಿಸಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು, ಹರಿಯುವ ನೀರನ್ನು ಕಲುಷಿತಗೊಳಿಸದೆ ಒಗೆಯುವನೆಲ್ಲರ ವಸನವನು. ಅಂದರೆ ಇಲ್ಲಿ ಬಟ್ಟೆ ಒಗೆಯೋರು, ಬಟ್ಟೆ ಒಗೆಯೋನು ಯಾರು? ಅಗಸ. ಬಟ್ಟೆಯ ಗಂಟನ್ನು ಒಟ್ಟಿಗೆ ಸೇರಿಸಿ, ಬಟ್ಟೆಯನ್ನೆಲ್ಲ ಒಟ್ಟಿಗೆ ಸೇರಿಸಿ ಕತ್ತೆಯ ಮೇಲೆ ಹೊರಿಸಿ ಅದನ್ನು ಹರಿಯುವ ನೀರಲ್ಲಿ ಕಲುಷಿತ ನೀರನ್ನು ಹರಿಯುವ ನೀರಲ್ಲಿ ತಗೊಂಡೋಗಿ ನೀರನ್ನು ಕಲುಷಿತಗೊಳಿಸದೆ ಎಲ್ಲ ಬಟ್ಟೆಗಳನ್ನು ಅವನು ಶುಚಿ ಮಾಡಿ ಮತ್ತೆ ಅವರವರ ಮನೆಗೆ ಕೊಟ್ಟು ಬರ್ತಾನೆ. ನೆಕ್ಸ್ಟ್, ಕಡಲಲ್ಲಿ ಬಲೆಯನ್ನು ಬೀಸುತ್ತ ಮೀನನ್ನು ಸಡಗರದಿಂದಲೇ ಹಿಡಿಯುವೆನು, ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಎಣಿಸುವನು. ಯಾರಿದು? ಮೀನುಗಾರ. ಹೇಗೆ ಹಿಡಿತಾನವನು ಮೀನು? ಕಡಲಲ್ಲಿ ಬಲೆಯನ್ನು ಬೀಸುತ್ತ ಮೀನನ್ನು ಸಡಗರದಿಂದಲೇ ಹಿಡಿಯುವೆನು, ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಎಣಿಸುವನು. ಎಲ್ಲ ಮೀನನ್ನು ಸಂತೆಗೆ ತಗೊಂಡೋಗಿ ಮಾರಿ ಅವನು ಹಣವನ್ನು ಗಳಿಸ್ತಾನೆ. ನೆಕ್ಸ್ಟ್ ಯಾರು? ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಯಾರು? ದರ್ಜಿ, ಟೈಲರ್. ಹೊಸ ಹೊಸ ರೀತಿಯ ಬಟ್ಟೆಗಳನ್ನು ಹೊಲಿದ್ಬಿಟ್ಟು ಎಲ್ಲರಿಗೂ ಖುಷಿಯನ್ನು ಕೊಡ್ತಾನೆ. ಅವರಿಗೆ ಇಷ್ಟವಾದಂತಹ ಬಟ್ಟೆಗಳನ್ನು ಅವರಿಗೆ ಇಷ್ಟವಾದ ರೀತಿಯಲ್ಲಿ ಹೊಲಿದು ದರ್ಜಿ ಕೊಡ್ತಾನೆ. ಇಲ್ಲಿ ಈ ಪದ್ಯದಲ್ಲಿ ಹಲವು ಕಸುಬುಗಳ ಬಗ್ಗೆ ಪದ್ಯ ರೂಪದಲ್ಲಿ ಹೇಳಿದ್ದಾರೆ. ಕಬ್ಬಿಣ ಕುಟ್ಟುತ್ತ ಹಾರೆಯ ಮಾಡುತ್ತ ಮುದದಿಂದ ಕೊಡುವೆನು ರೈತನಿಗೆ, ಬೆಳೆಯನು ಬೆಳೆಯಲು ನೆರವನ್ನು ನೀಡುವೆ ಜನರನು ಸಲಹುವ ದಾತನಿಗೆ. ಕಾಡನು ಸೇರುತ್ತ ಒಣಮರ ಹುಡುಕುತ್ತ ನೇಗಿಲ ಅಳತೆಗೆ ಕೊಯ್ಯುವೆನು, ಉತ್ತಮ ಹಲವನ್ನು ಮಾಡುತ್ತ ನೊಗವನ್ನು ಕೆತ್ತನೆಯೊಂದಿಗೆ ನೀಡುವೆನು. ಬಟ್ಟೆಯ ಗಂಟನ್ನು ಒಟ್ಟಿಗೆ ಸೇರಿಸಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು, ಹರಿಯುವ ನೀರನ್ನು ಕಲುಷಿತಗೊಳಿಸದೆ ಒಗೆಯುವನೆಲ್ಲರ ವಸನವನು. ಕಡಲಲ್ಲಿ ಬಲೆಯನ್ನು ಬೀಸುತ್ತ ಮೀನನ್ನು ಸಡಗರದಿಂದಲೇ ಹಿಡಿಯುವೆನು, ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಗಳಿಸುವೆನು. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಬರೆದವರು ಕುಳಮರ್ವ, ಬಿ ಬಿ ಕುಳಮರ್ವ. ಕಬ್ಬಿಣದಿಂದ ತಯಾರಾಗುವ ಸಲಕರಣೆಗಳು ಯಾವುವು? ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಹಾರೆ, ಕೊಡಲಿ, ಸಲಿಕೆ, ಗುದ್ದಲಿ ಇವು ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು. ಇನ್ನು ಮುಂತಾದ ವಸ್ತುಗಳನ್ನು ಕಬ್ಬಿಣದಿಂದ ತಯಾರಿಸ್ತಾರೆ. ಜನರನ್ನು ಸಲಹುವ ದಾತ ಯಾರು? ಜನರನ್ನು ಸಲಹುವ ದಾತ ರೈತ. ನೊಗವನ್ನು ಯಾವುದರಿಂದ ಮಾಡುವರು? ನೊಗವನ್ನು ಒಣಮರದ ಕಟ್ಟಿಗೆಯಿಂದ ಮಾಡುವರು. ಮೀನನ್ನು ಹೇಗೆ ಹಿಡಿಯುವರು? ಮೀನನ್ನು ಬಲೆಯನ್ನು ಬೀಸಿ ಹಿಡಿಯುವರು. 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ಹೇಗೆ ಗಳಿಸಬಹುದು? ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ದರ್ಜಿ ಹೇಗೆ ಮೆಚ್ಚುಗೆಯನ್ನು ಗಳಿಸ್ತಾರೆ? ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲೆಯುವುದರ ಮೂಲಕ ಬಟ್ಟೆ ಹೊಲೆಯುವವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು. ನೇಗಿಲನ್ನು ಹೇಗೆ ಮಾಡುವರು? ಒಣಮರದ ಹಲಗೆಯನ್ನು ಉಪಯೋಗಿಸಿ ಚೂಪಾಗಿ ಕೆತ್ತಿ ನೇಗಿಲನ್ನು ಮಾಡುವರು. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಜನರನ್ನು ಸಲಹುವವನು ಯಾರು? ರೈತ. ನೊಗವನ್ನು ಡ್ಯಾಶ್ದಿಂದ ಮಾಡುತ್ತಾರೆ, ಮರದಿಂದ. ಬಟ್ಟೆಯ ಗಂಟನ್ನು ಡ್ಯಾಶ್ ಹೊರುತ್ತದೆ, ಕತ್ತೆ. ಮೀನನ್ನು ಹಿಡಿಯಲು ಡ್ಯಾಶ್ ಬಳಸುತ್ತಾರೆ, ಬಲೆ. ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ.
ಇಲ್ಲಿ ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ. ಎರಡು ವಿರುದ್ಧಾರ್ಥಕ ಪದವನ್ನು ಕೊಟ್ಟಿದ್ದಾರೆ, ಅದೆರಡಕ್ಕೂ ನಾವು ಎರಡಕ್ಕೂ ಒಂದೊಂದು ವಾಕ್ಯವನ್ನು ರಚಿಸಬೇಕು. ದೂರ ಮತ್ತು ಹತ್ತಿರ, ಆಪೋಸಿಟ್ ವರ್ಡ್, ವಿರುದ್ಧಾರ್ಥಕ ಪದ. ನಾನು ಎಸೆದ ಕಲ್ಲು ದೂರ ಬಿದ್ದಿತು, ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ದೂರ ಹತ್ತಿರ. ರಾತ್ರಿ ಹಗಲು. ನಾನು ರಾತ್ರಿ 9 ಗಂಟೆಗೆ ಮಲಗುತ್ತೇನೆ. ನಾನು ಹಗಲು 1 ಗಂಟೆ ಆಟವಾಡುತ್ತೇನೆ. ಹಿಗ್ಗು ಕುಗ್ಗು. ಸುಖ ಬಂದಾಗ ಹಿಗ್ಗಬಾರದು, ದುಃಖ ಬಂದಾಗ ಕುಗ್ಗಬಾರದು. ಸುಳ್ಳು ನಿಜ. ನಾವು ಸುಳ್ಳು ಎಂದೂ ಹೇಳಬಾರದು, ನಾವು ಯಾವಾಗಲೂ ನಿಜವನ್ನೇ ಹೇಳಬೇಕು. ಚಿಕ್ಕ ದೊಡ್ಡ. ನಮ್ಮ ಮನೆಯ ಹಿತ್ತಲಲ್ಲಿ ಬೆಳೆದ ಮಾವಿನ ಗಿಡ ಚಿಕ್ಕದಾಗಿದೆ. ನಮ್ಮ ಹೊಲದಲ್ಲಿ ಬೆಳೆದ ತೆಂಗಿನ ಮರ ದೊಡ್ಡದಾಗಿದೆ. ಪ್ರಾಸಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ. ರೈತನಿಗೆ ದಾತನಿಗೆ, ಕೊಯ್ಯುವೆನು ನೀಡುವೆನು, ಹಿಡಿಯುವೆನು ಎಣಿಸುವೆನು, ಬೆಳಗಿಸುವೆ ತವಕಿಸುವೆ. ಇವೆಲ್ಲವೂ ಎಲ್ಲಿದೆ? ಪದ್ಯದಲ್ಲಿಯೇ ಇರುವಂತಹ ಪದಗಳು. ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದವನ್ನು ಗುರುತಿಸಿ ಬರೆಯಿರಿ. ಕೆಲಸವನ್ನು ಸೂಚಿಸುವ ಕ್ರಿಯಾಪದ. ಕೆಲಸವನ್ನು ಸೂಚಿಸುವ ಪದಕ್ಕೆ ಏನಂತೀವಿ? ಕ್ರಿಯಾಪದ ಅಂತ ಕರಿತೀವಿ. ಈ ವಾಕ್ಯದಲ್ಲಿ ಯಾವುದು ಕ್ರಿಯಾಪದ ಅನ್ನೋದನ್ನು ನಾವು ಆರಿಸಿ ಬರಿಬೇಕು. ನೇಗಿಲ ಅಳತೆಗೆ ಕೊಯ್ಯುವೆನು. ಇಲ್ಲಿ ಕೊಯ್ಯೋದೇನು? ಕ್ರಿಯೆ, ಕೆಲಸ ಮಾಡೋದು, ಕೊಯ್ಯುವೆನು. ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಇರಿಸುವೆನು ಅನ್ನೋದೇನು? ಕ್ರಿಯಾಪದ, ಇರಿಸುವೆನು. ಸಂಜೆಗೆ ಹಣವನ್ನು ಎಣಿಸುವೆನು. ಎಣಿಸುವೆನು ಇದು ಕ್ರಿಯಾಪದ. ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಕಸುಬುದಾರರು ಮಾಡುವ ಕೆಲಸ. ದರ್ಜಿ. ದರ್ಜಿಯ ಕೆಲಸ ಏನು? ಬಟ್ಟೆ ಹೊಲೆಯುವುದು. ನೇಕಾರ ಬಟ್ಟೆ ನೇಯುವುದು. ಬಡಿಗ ಬಾಗಿಲು ಕಿಟಕಿ ಮುಂತಾದವುಗಳನ್ನು ತಯಾರಿಸುವುದು. ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆ? ಎಲ್ಲ ವಿಧದ ಕೆಲಸವನ್ನು ಮಾಡುವವರು ಇರಬೇಕು. ಯಾಕೆಂದರೆ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು, ಏಕೆಂದರೆ ಯಾವುದೇ ಒಂದು ಕೆಲಸ ಒಬ್ಬನಿಂದಲೇ ಮಾಡಲಾಗುವುದಿಲ್ಲ. ಉದಾಹರಣೆಗೆ ಮನೆ ನಿರ್ಮಿಸುವುದು. ಒಂದು ಕೆಲಸನ ಒಬ್ಬರಿಂದ ಮಾಡಲು ಮಾತ್ರ ಸಾಧ್ಯವಿಲ್ಲ. ಒಬ್ಬನೇ ಬಟ್ಟೆ ಹೊಲಿಯಲು, ಒಗೆಯಲು ಹಾಗೂ ಮನೆ ಕಟ್ಟಲು, ಬಡಗಿ ಕೆಲಸ ಎಲ್ಲಾದರೂ ಒಬ್ಬರಿಂದನೇ ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಕಸುಬನ್ನು ಗೊತ್ತಿರುವಂತಹ ಈ ವಿವಿಧ ಜನರು ಬೇಕು. ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿದೆ. ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ. ರೈತನಿಗೆ ಸಂಬಂಧಪಟ್ಟಂತಹ ಪದಗಳು ಅಂದರೆ ನೇಗಿಲು, ತೋಟ, ಕುಡುಗೋಲು, ಕಣಜ, ಜಲ, ಹಸು, ನೊಗ. ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿಮಗೆ ಇಷ್ಟವಾದವರು ಯಾರು, ಏಕೆ? ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ಬಟ್ಟೆಯನ್ನು ಹೊಲೆಯುವ ದರ್ಜಿ. ಏಕೆಂದರೆ ಅವರು ಹೊಸ ಹೊಸ ಬಗೆಯಲ್ಲಿ ಬಟ್ಟೆ ಹೊಲೆಯುವುದು ನನಗೆ ಇಷ್ಟವಾಗಿದೆ. ನಿನಗಿಷ್ಟವಾಗಿ ನಾನಿಲ್ಲಿ ದರ್ಜಿ ಅಂತ ಬರ್ತಿದ್ದೀನಿ. ನಿಮಗೆ ಯಾವ ಕಸುಬುದಾರರು ಇಷ್ಟನೋ ಅದನ್ನು ಬರೆದ್ಬಿಟ್ಟು ಅವರಿಗೆ ಅವರ ಬಗ್ಗೆ ನೀವು ಒಂದೆರಡು ಲೈನನ್ನು ನೀವು ಬರಿಬೋದು. ಇಲ್ಲಿ ಕೆಲವು ಎರಡು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಚಿತ್ರ ಬಿಡಿಸೋಣ. ನಿನಗಿಷ್ಟವಾದ ಯಾವುದಾದರೂ ಒಂದು ವ್ಯಕ್ತಿಯ ಚಿತ್ರವನ್ನು ರಚಿಸಿ ಬಣ್ಣ ಹಚ್ಚು. ಅನಂತರ ಎಲ್ಲ ಸ್ನೇಹಿತರು ರಚಿಸಿದ ಚಿತ್ರಗಳನ್ನು ಒಟ್ಟು ಸೇರಿಸಿ ಶಿಕ್ಷಕರ ಸಹಾಯದಿಂದ ಚಿತ್ರಗಳ ಸಂಪುಟ ತಯಾರಿಸಿ. ಮೂಕಾಭಿನಯ. ವಿವಿಧ ಕಸುಬುದಾರರ ಕೆಲಸಗಳನ್ನು ಮೂಕಾಭಿನಯದ ಮೂಲಕ ಶಿಕ್ಷಕರ ಸಹಾಯದಲ್ಲಿ ಗೆಳೆಯರೆಲ್ಲರೂ ಸೇರಿ ತರಗತಿಯಲ್ಲಿ ಪ್ರದರ್ಶಿಸಿ. ಯಾವ ಕೆಲಸ ಮಾಡ್ತಾರೋ ಅದನ್ನು ನೀವು ಮೂಕಾಭಿನಯ ಮಾಡಿ ಇನ್ನೊಬ್ಬರಿಗೆ ತಿಳಿಸ್ಬೇಕು. ಅವರು ಅದನ್ನು ಯಾವ ಕೆಲಸ ಮಾಡುವವರು ಅಂತ ಅವರು ತಿಳಿಸ್ಬೇಕು. ಇಲ್ಲಿಗೆ ಈ ಪಾಠದ, ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು, ಚಟುವಟಿಕೆಗಳು, ಈ ಪದ್ಯದ ಎಲ್ಲ ಚಟುವಟಿಕೆ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.